ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತ ಆಗಿದೆ. ಲಕ್ಷದ್ವೀಪದ ಆಸುಪಾಸಿನಲ್ಲಿ ವಾಯುಭಾರ ಕುಸಿತ, ಅದು ಮುಂದೆ ಚಂಡಮಾರುತ ಆಗಿ ಆ ತಿರುಗಬಹುದು ಅನ್ನುವಂಥ ಒಂದು ಸೂಚನೆಯನ್ನ ಹವಾಮಾನ ಇಲಾಖೆ ಕೊಟ್ಟಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕಟ್ಟೆಚ್ಚರವನ್ನು ಅರಬ್ಬಿ ಸಮುದ್ರದಲ್ಲಿ ಫಿಶಿಂಗ್ ಮಾಡುವಂಥವರಿಗೆ ಮತ್ತು ಸಮುದ್ರ ತೀರದಲ್ಲಿ ಆ, ಓಡಾಡುವಂಥ ಪ್ರವಾಸಿಗರಿಗೆ, ಲೋಕಲ್ಗಳಿಗೆ ಆದೇಶವನ್ನು ಕೊಟ್ಟಿರುವಂಥದ್ದು. ನಾವು ನೋಡ್ಬೋದು ದೃಶ್ಯಗಳಲ್ಲಿ ಸಾವಿರಾರು ಬೋಟ್ಗಳು ಬಂದು Malpe, ಕಾಪು, ಮರವಂತೆ ಮತ್ತು Kundapura ದ ಬಂದರುಗಳಲ್ಲಿ ಲಂಗರು ಹಾಕಿದೆ. ಆ, ಈ ತರದ ದೃಶ್ಯ ಜೂನ್, ಜುಲೈ, ಆಗಸ್ಟ್ ತಿಂಗಳಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತದೆ. ಅಂದ್ರೆ ಆಳ ಸಮುದ್ರ, ನಾಡದೋಣಿ, ಪರ್ಸಿನ್, ಟ್ರೋಲ್ ಈ ತರದ ಬೇರೆ ಬೇರೆ ಬೋಟ್ಗಳು ಬಂದು ಫಿಶಿಂಗ್ ಅನ್ನ ಸ್ಟಾಪ್ ಮಾಡ್ತದೆ. ಇದೇ ತರದ ದೃಶ್ಯ ಈಗ ಕಂಡು ಬರ್ತಾ ಇದೆ. ಎಲ್ಲ ಕಾರ್ಮಿಕರು ಕೆಲಸ ಇಲ್ಲದೆ ಬಂದರಿನಲ್ಲೇ ಉಳಿದುಕೊಂಡಿರುವಂಥದ್ದು. ಯಾರೆಲ್ಲ ಆಳ ಸಮುದ್ರ ಮೀನುಗಾರಿಕೆಗೆ ಫಿಶಿಂಗ್ಗೆ ಅಂತ ಹೋಗಿದ್ದಾರೆ ಇವರಿಗೆಲ್ಲರಿಗೂ ಕೂಡ ಕಟ್ಟೆಚ್ಚರವನ್ನು ರವಾನೆ ಮಾಡಲಾಗಿದೆ, ವಾಪಸ್ ಬರಬೇಕು ಅನ್ನುವಂಥ ಒಂದು ಸೂಚನೆ. ಮತ್ತು ಯಾರೆಲ್ಲ ಹೊರಟಿದ್ರು ಬಂದರಿನಿಂದ ಮೀನುಗಾರಿಕೆಗೆ ಮಾಡಲಿಕ್ಕೆ, ಅದು ಒಂದು ದಿನದ ಮೀನುಗಾರಿಕೆ ಇರ್ಬೋದು ಅಥವಾ ಮ್ಯಾಕ್ಸಿಮಮ್ ಹದಿನೈದು ದಿವಸದ ಮೀನುಗಾರಿಕೆ, ಯಾರು ಕೂಡ ಹೋಗದೆ ನೈಂಟಿ ಪರ್ಸೆಂಟ್ ಬೋಟ್ಗಳು ಹತ್ತಿರದ ಬಂದರುಗಳಲ್ಲಿ ಲಂಗರು ಹಾಕಿದೆ. ಅದು Malpe ಅಂತ ಅಲ್ಲ, ಪಕ್ಕದ ಗೋವಾ, ಮಹಾರಾಷ್ಟ್ರ, ಗುಜರಾತ್ ಬಾರ್ಡರ್ವರೆಗೂ ಕೂಡ Udupi ಯ Malpe ಯ ಬೋಟ್ಗಳು ಹೋಗ್ತದೆ. ಹಾಗಾಗಿ ಆ, ಸೋಮವಾರ ಮಂಗಳವಾರದವರೆಗೂ ಕೂಡ ಈ ತರದ ಒಂದು ಮುನ್ನೆಚ್ಚರಿಕೆ ಇದೆ. ಹಾಗಾಗಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಕೊಡಲಾಗಿದೆ. ಹಾಗಾಗಿ ಸಮುದ್ರದಲ್ಲಿ ಗಾಳಿಯ ಒತ್ತಡ ಕೂಡ ಹೆಚ್ಚಾಗಿರೋದ್ರಿಂದ ಹೊರ ರಾಜ್ಯದ ಕಾರ್ಮಿಕರು ವಾಪಸ್ ಬಂದರುಗಳಿಗೆ ಬಂದಿದ್ದಾರೆ ಮತ್ತು ಸಮುದ್ರ ತೀರದಲ್ಲೂ ಕೂಡ ಕಟ್ಟೆಚ್ಚರವನ್ನು ವಹಿಸಿರೋದ್ರಿಂದ ಬಹಳ ಮುಂಜಾಗ್ರತೆಯನ್ನು ವಹಿಸಬೇಕು ಅನ್ನುವಂಥ ಒಂದು ಸೂಚನೆಯನ್ನು ಕೊಡಲಾಗಿದೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ Deepak Jain, Public TV, Udupi.